ಹಲೋ ವ್ಯೂಯರ್ಸ್, ಎಲ್ಲರೂ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ಹಾಗೂ ದೇವರ ನಾಮ ಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತು ನಾವು ಗಣಪತಿ ದೇವರ ಸಂದೇಶವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ನಿಮ್ಮ ಹೆಸರನ್ನು 3 ಬಾರಿ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಮತ್ತು ನಿಮ್ಮ ಏನು ಕ್ವಶನ್ ಇದೆ, ನಿಮಗೇನು ಗಣಪತಿ ದೇವರಿಂದ ಕೇಳಬೇಕು, ಆ ಪ್ರಶ್ನೆನ ನಿಮ್ಮ ಮನಸ್ಸಲ್ಲಿ ಕೇಳ್ಕೊಳ್ಳಿ. ಪಾಸಿಟಿವಿಟಿ ಇರಲಿ. ಸೊ ಬನ್ನಿ, ಏನೇನೆಲ್ಲ ಗೈಡೆನ್ಸು, ಮೆಸೇಜಸ್ಸು, ಬ್ಲೆಸ್ಸಿಂಗ್ಸು ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಯಾವುದೋ ಒಂದು ವಿಷಯದಲ್ಲಿ ಕೆಲವರು ತುಂಬ ಕನ್ಫ್ಯೂಷನಲ್ಲಿದ್ದೀರಾ. ಸೊ ಆ ಕನ್ಫ್ಯೂಷನ್ನು ಒಂದು ಅಂತಲ್ಲ, ಯಾವುದೇ ಕೆಲಸದಲ್ಲೂ ಕೂಡ ನಿಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ, ತುಂಬ ಗೊಂದಲಕ್ಕೆ ಈಡಾಗ್ತೀರಾ ಮತ್ತು ಸೆಲ್ಫಾಗಿ ನಿರ್ಧಾರ ತೊಗೊಳಕ್ಕೆ ನಿಮಗೆ ಸಾಧ್ಯ ಆಗ್ತಾ ಇಲ್ಲ. ಸೊ ನಾನು ನಿನ್ನೆ ಕೆಲವೊಂದು ರಿಚುವಲ್ಸ್ನ ಶೇರ್ ಮಾಡಿದ್ದೀನಿ, ಅದನ್ನು ಒಮ್ಮೆ ನೋಡಿ. ಅದು ಗಣಪತಿಗೆ ಸಂಬಂಧಪಟ್ಟಂತಹ ರಿಚುವಲ್ಸು ತುಂಬ ಈಸಿ ಇದೆ, ತುಂಬ ಸಿಂಪಲ್ ಇದೆ. ಅದನ್ನು ನೋಡಿ ನಿಮಗೆ ಯಾವುದು ಕನೆಕ್ಟ್ ಆಗುತ್ತೆ ಅದನ್ನು ಖಂಡಿತ ಗಣೇಶ ಚತುರ್ಥಿಯಿಂದ ಶುರು ಮಾಡಿ. ಮತ್ತು ಹುಣ್ಣಿಮೆ ದಿನ ನೀವು ಗಣಪತಿಗೆ ಗರಿಕೆಯನ್ನು ಅರ್ಪಿಸ್ಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನೋಡಿ, ಅದೇನು ತುಂಬ ಕಷ್ಟವಾದ ಏನಲ್ಲ. 11, 5, 9 ಈ ಥರ 21, 51, 108 ಈ ಥರ ಗರಿಕೆಯನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಶುದ್ಧವಾದ ನೀರಿನಲ್ಲಿ ತೊಳೆದು ಅದನ್ನು ನಿಮಗೇನು ಏನೇ ವಿಷಯದಲ್ಲಾಗಲಿ ಕ್ಲಾರಿಟಿ ಕೊಡಪ್ಪ ದೇವರೇ ಅಂತ ಹೇಳಿ ನೀವು ಗಣಪತಿಗೆ 11 ಹುಣ್ಣಿಮೆ ಎಂದು ಅರ್ಪಿಸ್ಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಕ್ಲಾರಿಟಿ ಸಿಗುತ್ತೆ, self love start ಆಗುತ್ತೆ, ಶುರುವಾಗುತ್ತೆ ನಿಮ್ಮ ಜೀವನದಲ್ಲಿ, ಇಂಡಿಪೆಂಡೆನ್ಸ್ ಬರುತ್ತೆ. ಯಾವುದೇ ತೀರ್ಮಾನವನ್ನು ನೀವು ಒಳ್ಳೆಯ ತೀರ್ಮಾನವನ್ನು ತಗೊಳ್ಳೋದಕ್ಕೆ ಶುರುವಾಗುತ್ತೆ. ಮತ್ತು ನೋಡಿ, ಇವರ ಪಾದ ಯೆಲ್ಲೋ ಕಲರ್ ಇದೆ, ಇಲ್ಲೂ ಕೂಡ ಯೆಲ್ಲೋ ಕಲರ್ ಇದೆ. ಗೊತ್ತಿಲ್ಲ, ಒಂದು ಲಾಸ್ಟ್ ರೀಡಿಂಗಲ್ಲೂ ಯೆಲ್ಲೋ ಕಲರ್ ತುಂಬ ರೆಸೊನೇಟ್ ಆಯಿತು, ತುಂಬ ಬರ್ತಾ ಇದೆ ಯೆಲ್ಲೋ ಕಲರು. ಸೊ ಇಲ್ಲಿ ಕೆಲವರಿಗೆ ಮಣಿಪುರ ಚಕ್ರ ಮತ್ತೆ ಮತ್ತೆ ಬರ್ತಾ ಇದೆ. ನೀವು ಅದನ್ನು ಕ್ಲೆನ್ಸ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು, ಚಕ್ರ ಮೆಡಿಟೇಷನ್ನ ಮಾಡಬೇಕು. ಸೊ ಇದರಿಂದ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಇಲ್ಲಿ ಕೆಲವರು ನೀರನ್ನು ಕಡಿಮೆ ಕುಡಿತಾ ಇದ್ದೀರಾ ಅಂತ ಹೇಳಿ ಬರ್ತಾ ಇದೆ. ಕೆಲವರು ಸ್ಪಿರಿಚುವಲ್ ನಾಮ ಜಪವನ್ನು ಮಾಡ್ತಾ ಇರ್ಬೋದು, ನೀವು ದೇವರ ಜಪವನ್ನು ಮಾಡ್ತಾ ಇರ್ಬೋದು. ಇದರಿಂದ ನಿಮ್ಮ ಬಾಡಿ ಮೈಂಡಿಂದ ಟಾಕ್ಸಿನ್ ಏನಿರುತ್ತೆ ಅದನ್ನು ಹೊರಗಡೆ ಹಾಕೋ ಅವಶ್ಯಕತೆ ಇದೆ.
ಮಂತ್ರ ಜಪ ಇದೆಲ್ಲ ಮಾಡಿದಾಗ ಏನಾಗುತ್ತೆ, ನಮ್ಮ ಬಾಡಿಯಿಂದ ಟಾಕ್ಸಿನ್ಸ್ ರಿಲೀಸ್ ಆಗಬೇಕಾಗತ್ತೆ. ಆಗ ನಾವು ಹೆಚ್ಚು ನೀರನ್ನು ಕುಡಿಬೇಕಾಗತ್ತೆ. ಯಾರೋ ಇಲ್ಲಿ ತುಂಬ ಹೆಚ್ಚು ಹೆಚ್ಚು ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ನ ಮಾಡ್ತಾ ಇದ್ದೀರಾ, ಆದರೆ ನೀರನ್ನು ಕುಡಿತಾ ಇಲ್ಲ ಮತ್ತು ಗ್ರೌಂಡಿಂಗ್ ಮಾಡ್ತಾ ಇಲ್ಲ. ನೋಡಿ, ಇವರ ಪಾದ ಇಲ್ಲಿ ನೆಲಕ್ಕೆ ಇಟ್ಟಿದ್ದಾರೆ. ಅಂದರೆ ನೀವು ಭೂಮಿ ತಾಯಿಗೆ ಸ್ವಲ್ಪ ಕನೆಕ್ಟ್ ಆಗಬೇಕು, ನೇಚರಲ್ಲಿ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಬೇಕು, ಬರಿಗಾಲಲ್ಲಿ ನಡಿಬೇಕು. ಅದರಲ್ಲೂ ಹುಣ್ಣಿಮೆ ಸಮಯದಲ್ಲಿ ನೈಟು ನೀವು ಹೊರಗಡೆ ಆ ಚಂದ್ರನ ಬೆಳಕಲ್ಲಿ ಸ್ವಲ್ಪ ಓಡಾಡಬೇಕು ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇದಾದಮೇಲೆ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಶುರುವಾಗುತ್ತೆ, ನಿಮ್ಮ ಜೀವನದಲ್ಲಿ ಇರುವಂತಹ ವಿಘ್ನಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಗಣಪತಿ ಹೇಳ್ತಿದ್ದಾರೆ. ಸೊ ಇದನ್ನು ಬರುವಂತಹ ಹುಣ್ಣಿಮೆಯಲ್ಲಿ ಖಂಡಿತ ಮಾಡಿ. ಸೊ ಹುಣ್ಣಿಮೆಯಲ್ಲೇ ಗ್ರೌಂಡಿಂಗ್ ಮಾಡಬೇಕು ಅಂತಿಲ್ಲ, ಬೇರೆ ದಿನಗಳಲ್ಲೂ ಕೂಡ ನೀವು ಗ್ರೌಂಡಿಂಗ್ ಮಾಡ್ಬೋದು. ಇದರಿಂದ ನಮ್ಮಲ್ಲಿರುವಂತಹ ಹೆವಿ ಎನರ್ಜೀಸು ಭೂತಾಯಿಗೆ ಹೋಗಿ ಸೇರಿಕೊಳ್ಳುತ್ತೆ, ನಮ್ಮ ಬಾಡಿ, ಮೈಂಡು, ಆರ ಕ್ಲೆನ್ಸ್ ಆಗುತ್ತೆ. ಸೊ ಹಾಗೆ ಇಲ್ಲಿ ಕೆಲವರಿಗೆ ಸಮುದ್ರಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಬೇಕು ಅಂತ ಕೂಡ ಗಣಪತಿ ಹೇಳ್ತಿದ್ದಾರೆ. ಸಮುದ್ರದಲ್ಲಿ ನೀವು ಸ್ನಾನ ಮಾಡೋದು ತುಂಬ ನಿಮ್ಮ ಆರವನ್ನು ಕ್ಲೆನ್ಸ್ ಮಾಡುತ್ತೆ, ನಿಮ್ಮ ಮೈಂಡ್ ಬಾಡಿಯನ್ನು ಕೂಡ ಕ್ಲೆನ್ಸ್ ಮಾಡುತ್ತೆ. ಸೊ ಅದಾದಮೇಲೆ ನಿಮ್ಮ ಜೀವನದಲ್ಲಿ ತುಂಬ ಗ್ರೇಟ್ ಶಿಫ್ಟ್ ಬರುತ್ತೆ ಅಂತ ಹೇಳಿ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ಖಂಡಿತ ಯಾರಿಗೆ ಇದು ನನಗೆ ಅಂತ ಅನಿಸುತ್ತೆ, ಅವರು ಖಂಡಿತ ಹೋಗಿ ಸಮುದ್ರದಲ್ಲಿ ಸ್ನಾನ ಮಾಡಿ ಬನ್ನಿ, ನಿಮ್ಮಲ್ಲಿರುವಂತಹ ಈ ಕನ್ಫ್ಯೂಷನ್ಸು ಇದೆಲ್ಲ ಹೋಗುತ್ತೆ. ನೆಕ್ಸ್ಟು ಇನ್ನು ಸೆಲೆಬ್ರೇಷನ್ಸು ವಿಘ್ನೇಶ್ವರ ಸ್ವಾಮಿ ದಯೆಯಿಂದ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಯಾರಾದರೂ ಇಲ್ಲಿ ಮದುವೆಗೆ ಕೆಲವೊಂದು ಅಬ್ಸ್ಟಕಲ್ಸ್ ಬರ್ತಾ ಇರಬಹುದು. ನೀವು ಬಾಳೆ ಗಿಡವನ್ನು ನಿಮ್ಮ ಊರಿನ ದೇವಸ್ಥಾನ ಅಥವಾ ನಿಮ್ಮ ಗಾರ್ಡನಲ್ಲಿ ನೆಟ್ಟು ಅದಕ್ಕೆ ನೀರೆರಿತಾ ಬಂದರೆ ಅದು ಹೇಗೆ ಚಿಗುರುತ್ತೆ ಹಾಗೆ ನಿಮ್ಮ ಆಸೆಗಳು ಕೈಗೂಡುತ್ತೆ ಅಂತ ಹೇಳಿ ಬರ್ತಿದ್ದಾರೆ. ಸೊ ಇಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ಫ್ಯಾಮಿಲಿನಲ್ಲಿ ಯಾವುದೋ ಒಂದು ಸೆಲೆಬ್ರೇಷನ್ನು ಬರ್ತಾ ಇದೆ. ಸೊ ನೀವೇನಾದರೂ ಯಾವುದಕ್ಕಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ, ಮದುವೆಗಾಗಿರಬಹುದು ಅಥವಾ ಮನೆ ತೊಗೊಳಕ್ಕಾಗಿರಬಹುದು, ಸೊ ಅದು ಈಡೇರುತ್ತೆ ಅಂತ ಹೇಳಿ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಸಿಕ್ಸ್ ಆಫ್ ಸೋರ್ಡ್ಸ್. ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಅನ್ಕೊತಾ ಇದ್ದೀರಾ, ಸೊ ಅದಕ್ಕೆ ನಿಮಗೆ ಯೂನಿವರ್ಸಿಂದ ಸಪೋರ್ಟ್ ಸಿಗ್ತಾ ಇದೆ. ಅದಕ್ಕೆ ಜನಗಳು ನಿಮಗೆ ಸಹಾಯ ಮಾಡ್ತಾರೆ. ನಿಮಗೆ ಅದರಿಂದ ಸಕ್ಸಸ್ಸು, ನೇಮು, ಫೇಮು ಎಲ್ಲ ಸಿಗುತ್ತೆ, ಪ್ರಾಸ್ಪರಿಟಿ ಸಿಗುತ್ತೆ, ಅಬಂಡೆನ್ಸ್ ಸಿಗತ್ತೆ. ಸೊ ಇಲ್ಲೂ ಕೂಡ ಎರಡರಲ್ಲೂ ನೋಡಿ ಯೆಲ್ಲೋ ಕಲರ್ ತುಂಬ ಬರ್ತಾ ಇದೆ ಮತ್ತು ಗ್ರೀನು. ನಿಮ್ಮ ಹಾರ್ಟ್ ಚಕ್ರ ಮತ್ತು ಮಣಿಪುರ ಚಕ್ರದ ಬಗ್ಗೆ ಸ್ವಲ್ಪ ನೀವು ಗಮನವನ್ನು ಹರಿಸ್ಬೇಕು. ಮೆಡಿಟೇಷನನ್ನು ಶುರು ಮಾಡಿ.
ಎಲ್ಲ ಕೆಲಸವನ್ನು ಮಾಡಿದ್ದೀರಾ, ಆದರೆ ನಿಮಗೆ ಸಿಗಬೇಕಾಗಿರೋಂತಹ ಯಶಸ್ಸು ಸಿಗ್ತಾ ಇಲ್ಲ. ತುಂಬ ವಿಘ್ನಗಳು ಬರ್ತಾ ಇದೆ, ಮುನ್ನಡೆ ಆಗ್ತಾ ಇಲ್ಲ. ಆದರೆ ನಿಮ್ಮ ಅಕ್ಕಪಕ್ಕದವರ ಜೀವನದಲ್ಲಿ ಅವ್ರು ಕಡಿಮೆ ಮಾಡಿದ್ರು ಕೂಡ ಅವ್ರಿಗೆ ಹೆಚ್ಚಿನ ಯಶಸ್ಸು ಸಿಗ್ತಾ ಇದೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಯೋಚನೆ ಮಾಡಬೇಡಿ. ವಿಘ್ನೇಶ್ವರ ಸ್ವಾಮಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಇರೋಂತಹ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಇಂದಿನಿಂದ 9 ದಿನ, 9 ವಾರ ಅಥವಾ 9 ತಿಂಗಳುಗಳ ಒಳಗೆ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ನಿಮ್ಮ ಏನು ಕೆಲಸ ಇದೆ, ಏನು ಅಬ್ಸ್ಟಕಲ್ಸ್ ಬರ್ತಾ ಇದೆ, ಅದಕ್ಕೆ ಪ್ರತಿದಿನ ಒಂದು ಮಾಲೆ ಅಂದರೆ 108 ಬಾರಿ ಓಂ ಗಂ ಗಣಪತಯೇ ನಮಃ ಅಂತ ಹೇಳಿ ನೀವು ಈ ವಿಘ್ನೇಶ್ವರನ ಮೂಲಮಂತ್ರವನ್ನು ಜಪಿಸ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಗಳು ಉಂಟಾಗತ್ತೆ. ನೀವು ಎಷ್ಟೇ ಕಷ್ಟಪಟ್ಟರು ನಿಮಗೆ ಮುಂದಕ್ಕೆ ಏನೋ ಅಭಿವೃದ್ಧಿ ಕಾಣ್ತಾ ಇಲ್ಲ ಅಂತ ಏನೋ ನಿಮ್ಮ ಮನಸ್ಸಲ್ಲಿದೆ, ಅದು ಹೋಗಿ ನಿಮಗೆ ಸಿಗಬೇಕಾಗಿರೋದಕ್ಕಿಂತ ಇನ್ನೂ ಹೆಚ್ಚಿನ ಯಶಸ್ಸು ವಿಘ್ನೇಶ್ವರ ಸ್ವಾಮಿಯ ದಯೆಯಿಂದ ಸಿಗತ್ತೆ. ನೀವು ನಿಮ್ಮ ಜೀವನದಲ್ಲಿ ಸ್ಟಾರ್ ಆಗ್ತೀರಾ. ನೀವೇನೇ ಕೆಲಸ ಮಾಡಿದ್ರೂ ಅದರಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಸೊ ಇಲ್ಲಿ ನೀರು ಸಮೃದ್ಧಿಯ ಸಂಕೇತ. ಆ ಸಮೃದ್ಧಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಅಬಂಡೆನ್ಸ್ ಬರುತ್ತೆ. ನೀವೇನು ಹೇಳಬೇಕು? ಓಂ ಗಂ ಗಣಪತಯೇ ನಮಃ. ಇಲ್ಲಿ ಕೆಲವ್ರಿಗೆ ತುಂಬ ನೆಗೆಟಿವಿಟಿ ಅಂತ ಫೀಲ್ ಮಾಡಿದ್ರೆ, ಮೆಂಟಲಿ ನೀವು ತುಂಬ ಸ್ಟ್ರೆಸ್ ಆಗಿದೆ ಅಂತಂದರೆ, ನಿಮ್ಮ ಮನೆಯ ಹತ್ತಿರ ಇರುವಂತಹ ಒಂದು ಮರನ ಹೋಗಿ ನೀವು ಹಗ್ ಮಾಡಿ ನಿಮ್ಮ ಏನೇನೆಲ್ಲ ನಿಮಗೆ ಫೀಲ್ ಆಗ್ತಾ ಇದೆ ಅದನ್ನೆಲ್ಲ ನೀವು ಆ ಮರದ ಹತ್ರ ಹೇಳ್ಕೊಂಡ್ರೆ ಅದು ನಿಮಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಮರ ಇರುವಂತಹ ಜಾಗ ಪಾಸಿಟಿವ್ ಆಗಿರಬೇಕು, ಅದು ಒಂದು ನೋಡ್ಕೊಳ್ಳಿ. ಅದು ಭೂಮಿ ತಾಯಿಯ ಆಳಕ್ಕೆ ಬೇರು ಹೋಗಿರುತ್ತೆ. ಇದರಿಂದ ಏನಾಗುತ್ತೆ, ಅದು ಮರವನ್ನು ಹಗ್ ಮಾಡೋದು ತುಂಬ ಟೆನ್ಷನ್ ಆಗ್ತಾಯಿದೆ, ತುಂಬ ಫೀಲ್ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ನೇಚರಲ್ಲಿ ಕಾಲ ಕಳೀರಿ. ಅದರಲ್ಲೂ ಮರದ ಜೊತೆ ಹೋಗಿ ನೀವು ಏನಾದರೂ ಹೇಳ್ಕೊಂಡ್ರೆ ಅದು ನಿಮ್ಮ ನೆಗೆಟಿವಿಟಿ ಎಲ್ಲ, ಅದರಲ್ಲೂ ಹಗ್ ಮಾಡಿದ್ರೆ ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವಿಟಿನ ಆ ಮರ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆದರೆ ಅದು ಪಾಸಿಟಿವ್ ಪ್ಲೇಸಲ್ಲಿ ಇರಬೇಕಷ್ಟೇ. ಈ ಸ್ಮಶಾನ ಅಥವಾ ಯಾವುದಾದ್ರೂ ಒಂದು ನೆಗೆಟಿವ್ ಎನರ್ಜಿ ಇರುವಂತಹ ಮರದ ಹತ್ರ ಹೋಗಬೇಡಿ. ಸೊ ಅಲ್ಲಿ ಒಳ್ಳೆ ನೀವು ಪ್ರತಿನಿತ್ಯ ಓಡಾಡ್ತಾ ಇದ್ದೀರಾ, ಜಾಗ ಒಳ್ಳೆಯದು ಅಂತ ನಿಮಗೆ ಗೊತ್ತಿದ್ದರೆ ಖಂಡಿತ ಮರದ ಹತ್ರ ಹೋಗಿ ನಿಮ್ಗೇನು ಫೀಲ್ ಆಗ್ತಾಯಿದೆ ಆ ಮರವನ್ನು ಹಗ್ ಮಾಡಿಕೊಂಡು ಅದನ್ನೆಲ್ಲ ಹೇಳ್ಕೊಳ್ಳಿ. ಅದು ಭೂಮಿ ತಾಯಿಗೆ ಹೋಗಿ ಸೇರುತ್ತೆ. ಅದರಿಂದ ನಿಮಗೆ ಪಾಸಿಟಿವಿಟಿ ಬರುತ್ತೆ. ನೇಚರಲ್ಲಿ ತುಂಬ ಕಾಲ ಕಳೀರಿ ಅಂತ ಇಲ್ಲಿ ಹೇಳಿ ಬರ್ತಾ ಇದೆ. ಸೊ ನೇಚರಲ್ಲಿ ಕಾಲ ಕಳೀರಿ. ನಿಮಗೆ ವಿಘ್ನೇಶ್ವರ ಸ್ವಾಮಿ ನಿಮ್ಮಲ್ಲಿ ಬ್ಯಾಲೆನ್ಸ್ ತರ್ತಿದ್ದಾರೆ, ಅಬಂಡೆನ್ಸ್ ತರ್ತಿದ್ದಾರೆ, ಪ್ರಾಸ್ಪರಿಟಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಜನ ನಿಮ್ಮನ್ನು ಗುರುತಿಸ್ತಾರೆ. ಮತ್ತು ಏನಿಷ್ಟು ದಿನ ನಿಮಗೆ ಯಾವುದೇ ವ್ಯಾಲ್ಯೂ ಕೊಡ್ತಾ ಇರಲಿಲ್ಲ, ನಿಮ್ಮ ಮಾತಿಗೆ ಸುಲಭವಾಗಿ ತೊಗೊಂಡ್ಬಿಡ್ತಾ ಇದ್ರು. ಸೊ ಇನ್ನು ಮುಂದೆ ಆ ರೀತಿ ಆಗಲ್ಲ. ನಿಮ್ಮ ಮಾತಿಗೂ ಬೆಲೆ ಬರುತ್ತೆ, ಮನ್ನಣೆ ಸಿಗತ್ತೆ, ಗೌರವ ಸಿಗತ್ತೆ. ಸೊ ಈ ಗಣೇಶ ಚತುರ್ಥಿ ಆದಮೇಲೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗ್ತಾ ಹೋಗುತ್ತೆ. ನೀವು ಸ್ಟಾರ್ ಆಗ್ತೀರಾ. ನಿಮ್ಮ ಇನ್ನು 21 ದಿನದಲ್ಲಿ ನಿಮ್ಮ ಲೈಫಲ್ಲಿ ಇರುವಂತಹ ಆ ಲ್ಯಾಕ್ನೆಸ್ಸು, ಏನೋ ಕೊರತೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಏನು ಮಾಡಿದ್ರು ಆ ಒಂದು ಎಲ್ಲೋ ಒಂದು ಹೋಲಿದೆ ಅಂದರೆ ಕಂಪ್ಲೀಷನ್ ಆಗ್ತಾ ಇಲ್ಲ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ, ಆ ಒಂದು ಪಾರ್ಟ್ ಎಲ್ಲೋ ಮಿಸ್ ಆಗ್ತಿದೆ ಅಂತ ನಿಮ್ಗೇನು ಫೀಲ್ ಆಗ್ತಾ ಇದೆಯಲ್ಲ, ಅದು ಇನ್ನು 21 ದಿನದಲ್ಲಿ ಸರಿ ಹೋಗುತ್ತೆ. ಅದು ಫುಲ್ಫಿಲ್ ಆಗುತ್ತೆ, ನಿಮ್ಮ ವಿಷಯನ ಫುಲ್ಫಿಲ್ ಆಗುತ್ತೆ, ನಿಮ್ಮ ವರ್ಡ್ ಕಂಪ್ಲೀಟ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಪ್ರಾಸ್ಪರಿಟಿ ಬರುತ್ತೆ. ನೀವು ಹೆಚ್ಚು ಹೆಚ್ಚು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಬೇಕು ಅಂತ ಹೇಳಿ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಪೇಜ್ ಆಫ್ ಕಪ್ಸ್ ನೋಡಿ, ಇಲ್ಲಿ ಕಪ್ಪಿದೆ, ಕಪ್ಪಲ್ಲಿ ಫಿಶ್ ಇದೆ. ಫಿಶ್ ಯಾವತ್ತೂ ನಾವು ಲಕ್ಷ್ಮೀ ತಾಯಿಯ, ವಿಷ್ಣು ದೇವರ ಒಂದು ಮತ್ಸ್ಯಾವತಾರ ಇದೆ ಅಲ್ವಾ? ಸೊ ಅದು ಏನು ನಿಮ್ಮ ಜೀವನದಲ್ಲಿ ಅಬಂಡೆನ್ಸು, ಪ್ರಾಸ್ಪರಿಟಿ ಬರುತ್ತೆ. ಮಣಿಪುರ ಚಕ್ರ ಅಗೈನ್ ಇಲ್ಲೆಲ್ಲೋ ಕಲರ್ ಇದೆ. ಸೊ ಇಲ್ಲಿ ಫಿಶ್ ಬಂದಿರೋದ್ರಿಂದ ಏನು ಸೂಚಿಸುತ್ತೆ ಅಂತಂದರೆ, ನಮ್ಮ ಜೀವನದ ಹಣಕ್ಕೆ ಸಂಬಂಧಪಟ್ಟಂತಹ ಏನೇ ನಾವು ಹೊಸದನ್ನು ಮಾಡಬೇಕು ಅಂತಿದ್ರು, ನಮ್ಮಲ್ಲಿ ಅಬಂಡೆನ್ಸ್ ಬರಬೇಕು ಅಂದ್ರೂ ಕೂಡ ಆ ಒಂದು ಮಣಿಪುರ ಚಕ್ರ ಬ್ಯಾಲೆನ್ಸ್ ಆಗಿರಬೇಕು. ಅಲ್ಲಿ ಫಿಶ್ ಇದೆ ಅಂತಂದರೆ ಅಲ್ಲಿ ಲಕ್ಷ್ಮೀ ತಾಯಿ ಅನುಗ್ರಹ ನಿಮಗೆ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಈ ರೀತಿ ಏನು ಹಿಂದೆ ನೀರು ಹರಿತಾ ಇದೆ ಅಲ್ಲ, ಅಲ್ಲಿ ನೋಡಿದ್ರೆ ನಿಮಗೆ ತುಂಬಿ ಹರಿತಾ ಇದೆ. ಸೊ ನಿಮ್ಮ ಜೀವನನೂ ಕೂಡ ಇನ್ನು ಮುಂದೆ ಇದೇ ರೀತಿ ಸಮೃದ್ಧಿಯಿಂದ ಕೂಡಿರುತ್ತೆ. ಎಲ್ಲ ಜೀವನದ ಎಲ್ಲ ಏರಿಯಾದಲ್ಲೂ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳಿ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ಸೊ ಏಸ್ ಆಫ್ ಕಪ್ಸ್, ವಿಘ್ನೇಶ್ವರ ಸ್ವಾಮಿಯಿಂದ ನಿಮ್ಗೆ ಯಾವುದೋ ಒಂದು ವಿಷಯ ಇನ್ಕಂಪ್ಲೀಟ್ ಆಗಿದ್ದಿದ್ದು ಕಂಪ್ಲೀಟ್ ಆಗುತ್ತೆ. ಅದು ವಿಘ್ನೇಶ್ವರ ಸ್ವಾಮಿಯ ಕೃಪೆ ನಿಮಗೆ ಉಂಟಾಗ್ತಾ ಇದೆ. ಅವರೇ ನಿಮಗೆ ನೋಡಿ ಕಪ್ಪಲ್ಲಿ ಕೊಡ್ತಾ ಇದ್ದಾರೆ. ಸೊ ಆ ಒಂದು Blessings plus. So plus ಅಂದರೆ ಆ್ಯಡ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಆ್ಯಡ್ ಆಗಬಹುದು, ಅಥವಾ ನೀವು ಏನೋ ಒಂದು ವಿಶನ್ನು ಇಟ್ಕೊಂಡಿದ್ದೀರ, ಅದು ಫುಲ್ಫಿಲ್ ಆಗಬಹುದು. ಸೊ ನಿಮಗೆ ದೇವರಿಂದ ಒಂದು ಅನುಗ್ರಹ ಸಿಗ್ತಾ ಇದೆ, ಅವರ ಆಶೀರ್ವಾದ ನಿಮಗೆ ಖಂಡಿತ ಸಿಗ್ತಾ ಇದೆ ಇಲ್ಲಿ. ಸೊ ಎಲ್ಲ ಒಳ್ಳೊಳ್ಳೆ ಮೆಸೇಜಸ್ಸನ್ನೇ ವಿಘ್ನೇಶ್ವರ ಸ್ವಾಮಿಯಿಂದ ನಿಮಗೆ ಬಂದಿದೆ. ಮೇ ಬಿ ನೀವು ವಿಘ್ನೇಶ್ವರ ಸ್ವಾಮಿಯ ಆರಾಧಕರಿರ್ಬೋದು ಅಥವಾ ಅವರನ್ನು ಪೂಜಿಸ್ತಾ ಬಂದಿರಬಹುದು. ಅದು ನಿಮಗೆ ಗಣೇಶ ಚತುರ್ಥಿಯಿಂದ ಮುಂದಕ್ಕೆ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಸ್ಟ್ರೆಂತು ಬ್ಯಾಕ್ ಆಫ್ the ಡೆಕ್ಕಲ್ಲಿ strength card ಬಂದಿದೆ. ನೀವು ತುಂಬ ಸ್ಟ್ರಾಂಗ್ ಆಗಿದ್ರೆ 8 ಕಾರ್ಡು ಶನಿ ಗ್ರಹ, ಶನಿ ದೇವತೆ, ಶನಿ ದೇವರಿಗೆ ಸೇರಿದಂತಹ ಕಾರ್ಡು ಕೂಡ. ಅವರು ನಿಮ್ಮ ಜೀವನದಲ್ಲಿ ಸ್ಟ್ರೆಂತನ್ನು ಕೊಡ್ತಾ ಇದ್ದಾರೆ. ಶನಿದೇವರು ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಆಗಿ ಬರ್ತಾ ಇದ್ದಾರೆ. ಸಾರಿ, ಅವರ ಒಂದು ಆಶೀರ್ವಾದ ಸಿಕ್ಕರೆ ನಿಮ್ಮ ಜೀವನದಲ್ಲಿ ಯಾವುದೇ ಕೊರತೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ರೀತಿ ಆಶೀರ್ವಾದ ನಿಮಗೆ ಸಿಗ್ತಾ ಹೋಗುತ್ತೆ. ಅವರ ಒಂದು ಆಶೀರ್ವಾದ ಸಿಗ್ತಾ ಇದೆ. ಇನ್ಫೈನೈಟ್ ಅಬಂಡೆನ್ಸ್ ಇದು ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರ್ತಾ ಇದೆ. ನೀವು ತುಂಬ ಸ್ಟ್ರಾಂಗ್ ಆಗ್ತೀರಾ. ದುರ್ಗಾ ಮಾತೆಯ ಅನುಗ್ರಹ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಮತ್ತು ಕೆಲವು ಮೂಲಾಧಾರ ಚಕ್ರ ಏನಿದೆ ಅದು ಕೂಡ ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಎಲ್ಲ ಒಳ್ಳೆ ಒಳ್ಳೆ ಮೆಸೇಜಸನ್ನು ಇವತ್ತು ನಮಗೆ ವಿಘ್ನೇಶ್ವರ ಸ್ವಾಮಿ ಕೊಟ್ಟಿದ್ದಾರೆ. ಖಂಡಿತ ಈ ಎನರ್ಜಿನ ಕ್ಲೇಮ್ ಮಾಡಿ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿ ಮೆಸೇಜಲ್ಲಿ ಕಮೆಂಟ್ ಮಾಡಿ. ಅಥವಾ ನಿಮ್ದು ಯಾವುದಾದ್ರೂ ತುಂಬ ಸ್ಟಬನ್ ವಿಶ್ ಇದೆ, ಏನು ಮಾಡಿದ್ರೂ ಫುಲ್ಫಿಲ್ ಆಗ್ತಾ ಇಲ್ಲ ಅಂತ ಅಂದರೆ ಅದಕ್ಕೆ ವಿರುದ್ಧವಾಗಿ ಆ ವಿಶು ಫುಲ್ಫಿಲ್ ಆಗಿದೆ ಅಂತ ಹೇಳಿ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಕೂಡ ಪ್ರೇ ಮಾಡ್ತೀನಿ. ಸೊ ನಿಮ್ಮ ದುರ್ಗಾ ಮಾತೆಯನ್ನು ಕೂಡ ಕೆಲವರು ಇಲ್ಲಿ ನೀವು ಏನೋ ದುರ್ಗಾ ಮಾತೆ ತುಂಬ ಸ್ಟ್ರಾಂಗು, ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮಲ್ಲಿರುವಂತಹ ನೆಗೆಟಿವಿಟಿನ ಬಹಳ ಬೇಗ ಅವರು ದೂರ ಮಾಡ್ತಾರೆ. ಸೊ ವಿಘ್ನೇಶ್ವರ ಸ್ವಾಮಿ ಯಾರಿಗೆ ಇದು ಕನೆಕ್ಟ್ ಆಗುತ್ತೆ ಗೊತ್ತಿಲ್ಲ, ದುರ್ಗಾ ಮಾತೆಯನ್ನು ಪೂಜೆ ಮಾಡಲಿಕ್ಕೆ ಅವರಿಲ್ಲಿ ಹೇಳ್ತಿದ್ದಾರೆ. ಸೊ ವಿಘ್ನೇಶ್ವರ ಸ್ವಾಮಿಯ ಜೊತೆ ನೀವು ದುರ್ಗಾ ಮಾತೆಯನ್ನು ಪೂಜಿಸ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಬಹಳ ಬೇಗ ಬದಲಾವಣೆ ಕಂಡುಬರುತ್ತೆ. ಸೊ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಗೆ ವಿಘ್ನೇಶ್ವರ ಸ್ವಾಮಿಯ ಆಶೀರ್ವಾದ ಇದೆ, ಪ್ರೊಟೆಕ್ಷನ್ ಇದೆ. ನಿಮ್ಮ ಜೀವನದಲ್ಲಿ ಏನಾದರೂ ನೀವು ಮದುವೆಗೆ ಅಥವಾ ನಿಮ್ಮ ಲವ್ ಲೈಫ್ ಏನಾದರೂ ನಿಮ್ಮಲ್ಲಿ ಬಿರುಕುಂಟಾಗಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಏನಾಗ್ತಾ ಇದೆ, ವಿಘ್ನೇಶ್ವರ ಸ್ವಾಮಿಯಿಂದ ಅದು ದೂರ ಆಗ್ತಾ ಇದೆ. ನಿಮ್ಮಲ್ಲಿ ಏನಾಗ್ತಾ ಇದೆ, ನಿಮ್ಮ ಮಿಲನ ಆಗ್ತಾ ಇದೆ. ಸೊ ನಿಮ್ಮ ಇನ್ನರ್ ಚೈಲ್ಡ್ ಹೀಲ್ ಆಗ್ತಾ ಇದೆ. ನೀವು ಸನ್ ಥರ ಶೈನ್ ಆಗ್ತೀರಾ. ಸೂರ್ಯನ ಎನರ್ಜಿ ಜೊತೆಗೆ ನೀವು ಕನೆಕ್ಟ್ ಆಗ್ತಾ ಇದ್ದೀರಾ. ಸೊ ಈ ಜೀವನದಲ್ಲಿ ಈ ಮಗು ನೋಡಿ ಹೇಗೆ ಖುಷಿಯಾಗಿದೆ ಅಲ್ವಾ, ಆ ಒಂದು ಎನರ್ಜಿಗೆ ನೀವು ಇಲ್ಲಿ ಬರ್ತಾ ಇದ್ದೀರಾ. ನಿಮ್ಮ ಲೈಫಲ್ಲಿ ಎಲ್ಲ ಹೀಲ್ ಆಗ್ತಾ ಬರ್ತಾ ಇದೆ.
ನೀವು ಕಷ್ಟಪಟ್ಟು ಏನು ಕೆಲಸ ಮಾಡ್ತಾಯಿದ್ರಿ ಅಲ್ವಾ, ಸೊ ಅದಕ್ಕೆ ಸೂಕ್ತ ಪ್ರತಿಫಲ ಇಲ್ಲಿ ಸಿಗ್ತಾ ಇದೆ. ನಿಮ್ಮ ಆದಾಯ ವಿಘ್ನೇಶ್ವರ ಸ್ವಾಮಿಯಿಂದ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಹಣದ ವಿಷಯದಲ್ಲಿ ನಿಮಗೆ ತುಂಬ ಪಾಸಿಟಿವ್ ರಿಸಲ್ಟ್ಸು ಇನ್ನು ಮುಂದೆ ಸಿಗ್ತಾ ಹೋಗುತ್ತೆ. ಇಲ್ಲಿ ರೆಡ್ ಕಲರು, ಸೊ ಇಲ್ಲಿ ನಿಮ್ಮ ಮೂಲಾಧಾರ ಚಕ್ರ ಸ್ಟೆಬಿಲಿಟಿಯನ್ನು ತೋರಿಸುತ್ತೆ. ಸೊ ಸ್ಟೇಬಲ್ ಆಗಿದೆ. ಇಲ್ಲಿ ಕೆಲವರು ಹೊರ ದೇಶದ ಯಾತ್ರೆ ಅಥವಾ ಹೊರ ಸ್ಥಳಕ್ಕೆ ಯಾತ್ರೆಯನ್ನು ಕೂಡ ಮಾಡ್ಬೋದು ಅಂತ ಹೇಳಿ ಇಲ್ಲಿ ನನಗೆ ಮೆಸೇಜ್ ಚಾನಲ್ ಆಗ್ತಾ ಇದೆ. ಸೊ ಇಷ್ಟು ದಿನ ಕೆಲವರು ಏನೋ ಒಂದು ಕ್ವಶನ್ ಇಟ್ಕೊಂಡು ನನಗೆ ಗೈಡೆನ್ಸ್ ಬೇಕು, ನನಗೆ ಅದು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಕೆಲವೊಂದು ತುಂಬ ದುಃಖದಲ್ಲಿದ್ದೀರಾ, ನನಗೆ ಗೈಡೆನ್ಸ್ ಬೇಕು ಅಂತ ದೇವ್ರ ಹತ್ರ ಕೇಳಿದ್ರಿ. ಸೊ ಇನ್ನು ಆ ಗೈಡೆನ್ಸು ನಿಮಗೆ ಇಲ್ಲಿ ಗುರುವಿನ ಮೂಲಕನೋ ಯಾವುದೋ ಯೂನಿವರ್ಸ್ನ ಮೂಲಕನೋ ನಿಮಗೆ ಇಲ್ಲಿ ಆ ಗೈಡೆನ್ಸ್ ಸಿಗ್ತಾಯಿದೆ. ನಿಮ್ಮನ್ನು ಆ ನೋವಿನ ಸಿಚುಯೇಷನಿಂದ, ಆ ದುಃಖದ ಸಿಚುಯೇಷನಿಂದ ವಿಘ್ನೇಶ್ವರ ಸ್ವಾಮಿ ನಿಮ್ಮನ್ನು ಹೊರಗಡೆ ತೊಗೊಂಬಂದು, ರಾಜನ ಎನರ್ಜಿ ಅದು ಹೇಗೆ ಕಪ್ಪು ನೋಡಿ, ನಿಮಗೆ ಯಾವುದೋ ಒಂದು ಕೆಲಸದಲ್ಲಿ ಜಯ ಸಿಗ್ತಾ ಇದೆ, ನೀವು ಜಯಶಾಲಿ ಆಗ್ತಾ ಇದ್ದೀರಾ. ಇಲ್ಲಿ ನೀರು ಹರಿತಾ ಇದೆ, ಯೆಲ್ಲೋ ಕಲರ್ ಇದೆ ಮತ್ತು ರೆಡ್ ಕಲರ್ ಇದೆ. ಸೊ ಎಲ್ಲ ಇಲ್ಲಿ ರೆಕ್ಕೆನೂ ಕೂಡ ಇದೆ. ಸೊ ನಿಮ್ಮ ಸುತ್ತಮುತ್ತ ಏಂಜಲ್ಸ್ ಇದ್ದರೆ ನೀವೇನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದರಲ್ಲಿ ನಿಮಗೆ ಜಯ ಸಿಗ್ತಾಯಿದೆ. ಮೈ ಗಾಡ್, ನೋಡಿ ಇಲ್ಲಿ ಎರಡು ಕಾರ್ಡನ್ನು ನೋಡಿ, ಇಲ್ಲಿ ಕಪ್ಪು ಮತ್ತು ಪೆಂಟಕಲ್ಲು. ಇಲ್ಲಿ ಎಮೋಷನಲ್ಲಿ ನೀವು ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ, ಜಯ ಸಿಗ್ತಾ ಇದೆ ನಿಮಗೆ. ಇದುವರೆಗೂ ಏನೋ ಮೆಂಟಲಿ ತುಂಬ ಸ್ಟ್ರಗಲ್ ಇತ್ತು, ನೋವು ಪಡ್ತಾ ಇದ್ರಿ, ಮೆಂಟಲಿ ಏನೇನೆಲ್ಲ ನಿಮಗೆ ಕಷ್ಟಗಳು ಅನ್ನಿಸ್ತಾ ಇತ್ತು, ಟೆನ್ಷನ್ ಆಗ್ತಾ ಇದ್ರಿ, ಬೇಗ ಸಿಟ್ಟಾಗ್ತಾ ಇದ್ರಿ, ಅಳ್ತಾ ಇದ್ರಿ, ಈ ಥರ ಏನೇನು ಎಮೋಷನಲಿ ನಿಮಗೆ ಪ್ರಾಬ್ಲಮ್ಸ್ ಇತ್ತು ಅದೆಲ್ಲದರಿಂದ ನಿಮಗೆ ವಿಘ್ನೇಶ್ವರ ಸ್ವಾಮಿ ನಿಮ್ಮನ್ನು ಹೊರಗಡೆ ತರ್ತಾ ಇದ್ದಾರೆ. ಸೊ ಹಣಕಾಸಿನ ವಿಷಯದಲ್ಲೂ ಕೂಡ ಏನೋ ಒಂದು ಸ್ಟಕ್ ಆಗಿತ್ತು ಹಣ, ಯಾರ ಹತ್ರ ಆದರೂ ನಿಮ್ಮ ಹಣ ಸ್ಟಕ್ ಆಗಿದ್ದರೆ ನೀವು ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿದ್ರೆ, ವಿಘ್ನೇಶ್ವರ ದೇವರಿಗೆ ಸರೆಂಡರ್ ಮಾಡಿ ಆ ದೇವರನ್ನು ಪೂಜಿಸ್ತಾ ಬಂದರೆ ನಿಮಗೆ ಸ್ಟಕ್ ಆಗಿರೋಂಥ ಹಣ ನಿಮಗೆ ಸಿಗುತ್ತೆ. ನಿಮ್ಮ ಇಂಕ್ರಿಮೆಂಟ್ ಆಗ್ತಾ ಇಲ್ಲ ಅಂದರೆ ಇಂಕ್ರಿಮೆಂಟ್ ಆಗುತ್ತೆ. ಜಾಬಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಆ ಜಾಬ್ ಕೂಡ ನಿಮಗೆ ವಿಘ್ನೇಶ್ವರ ಸ್ವಾಮಿಯ ದಯೆಯಿಂದ ಸಿಗ್ತಾ ಇದೆ. ಸೊ ಇದೊಂದು ಕಾರ್ಡ್ ಲಾಸ್ಟ್ ತೊಗೋಬೇಕು ಅಂತ ಬರ್ತದೆ. ಸೊ ಓ ಗಾಡ್, ವರ್ಡ್, ನಿಮ್ಮ word wheel of fortune. So ಇಷ್ಟು ದಿನ ನೀವೇನು ಕಷ್ಟಪಟ್ಟಿದ್ರಿ, ಸೊ the end, ಎಲ್ಲ ಎಂಡ್ ಆಗ್ತಾ ಇದೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಪ್ರಾಸ್ಪರಿಟಿ, ಅಬಂಡನ್ಸು, ಲವ್ವು, ಜಾಬು ಎಲ್ಲದರಲ್ಲೂ ಕೂಡ ನಿಮಗೆ ಸಕ್ಸಸ್ ಸಿಗ್ತಾ ಇದೆ. ಸೊ ಯಾವುದಾದ್ರೂ 10 ದಿನ, ಈ ಗಣೇಶ ಚತುರ್ಥಿಯಿಂದ ಮುಂದೆ 10 ದಿನ ನೀವು ನಿಷ್ಠೆಯಿಂದ ವಿಘ್ನೇಶ್ವರನ ಯಾವುದಾದ್ರೂ ಒಂದು ಮಂತ್ರವನ್ನು 108 ಬಾರಿ ಹೇಳ್ಕೊತಾ ಬಂದರೆ ನಿಮಗೆ ನಿಮ್ಮ ಜೀವನ ಸಮೃದ್ಧಿಯಿಂದ ತುಂಬ ಹೋಗುತ್ತೆ. ನಿಮ್ಮ ಯಾವುದೋ ಒಂದು ಕಷ್ಟಕ್ಕೆ ಅಂತ್ಯ ಆಡಿ ನಿಮ್ಮ ಜೀವನ ಏನಾಗುತ್ತೆ, ಫುಲ್ಫಿಲ್ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ವಿಘ್ನೇಶ್ವರ ಸ್ವಾಮಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಸಿಕ್ಸ್ ಆಫ್ ಪೆಂಟಕಲ್ಸು, ಲಕ್ಷ್ಮೀ ಮಾತೆ ಅನುಗ್ರಹ ಆಗ್ತಾ ಇದೆ. ಮತ್ತು ಕೆಲವರಿಗೆ ನಿಮ್ಮ ಜೀವನದಲ್ಲಿ ನೀವು ಬೇರೆಯವರಿಗೆ ದಾನ ಮಾಡುವಂಥ ಒಂದು ಮನಸ್ಸುಳ್ಳವರು, ಒಳ್ಳೆಯವರು, ದಾನಿಗಳು ಅಂತ ಬರ್ತಾ ಇದೆ. ಇನ್ನು ಕೆಲವರಿಗೆ ನಿಮ್ಗೆ ಏನಾದರೂ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂದರೆ ಸ್ವಲ್ಪ ಹಣವನ್ನು ಬೇರೆಯವ್ರಿಗೆ ಕೊಡಬೇಕು ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಸೊ ಎಲ್ಲ ಒಳ್ಳೆ ಒಳ್ಳೆ ಮೆಸೇಜಸ್ ಇಲ್ಲಿ ಬರ್ತಾ ಇದೆ. ಸೊ ಇದು ಈ ಎನರ್ಜಿನ ಕ್ಲೇಮ್ ಮಾಡ್ಕೊಳ್ಳಿ. ಸೊ ಎಕ್ಸ್ಟ್ರಾ ಕಾರ್ಡ್ಗಳನ್ನು ಇವತ್ತು ಹೇಳಲಿಕ್ಕೆ ನನಗೆ ಚಾನಲೈಸ್ ಆಗಿರೋದ್ರಿಂದ ಸೊ ಇಷ್ಟೆಲ್ಲ ಆಯಿತು. ಸೊ ಎಲ್ಲ ಒಳ್ಳೆಯದಾಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಪಾರ್ಟ್ನರ್ಶಿಪ್ ಸಿಗ್ತಾ ಇದೆ, ಬ್ಯಾಲೆನ್ಸ್ ಸಿಗ್ತಾ ಇದೆ. ಸೊ ಯಾವುದೋ ನಿಮ್ಮ ವಂಶ ಪಾರಂಪರ್ಯವಾಗಿ ನಿಮಗೆ ಯಾವುದೋ ಒಂದು ಗಿಫ್ಟ್ ಸಿಗ್ತಾ ಇದೆ. ಸೊ ಇಲ್ಲಿ ನೋಡಿ, ಇನ್ಫೈನೈಟ್ ಅಬಂಡೆನ್ಸ್ ಸಿಗ್ತಾ ಇದೆ. ಸೊ ನೀವು ಕಷ್ಟಪಟ್ಟು ಮಾಡಿದ ಕೆಲಸಕ್ಕೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಸೊ ಎಲ್ಲ ಒಳ್ಳೆ ಒಳ್ಳೆ ಮೆಸೇಜಸ್ ಇವತ್ತು ಬಂದಿದೆ. ಮೆಸೇಜನ್ನು ಕ್ಲೇಮ್ ಮಾಡಿ. ಸೊ ವಿಘ್ನೇಶ್ವರನಲ್ಲಿ ನೀವು ಹೋಗಿ ಕೇಳಿಕೊಂಡ್ರೆ ನನ್ನ ಅನುಭವದ ಪ್ರಕಾರ ತುಂಬ ಬೇಗ ಕನೆಕ್ಟ್ ಆಗುವಂತಹ ಎನರ್ಜಿ ವಿಘ್ನೇಶ್ವರ ಸ್ವಾಮಿದು. ಸೊ ಬಹಳ ಬೇಗ ಅವರು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ. ಸೊ ನೀವು ನಿಮ್ಮ ಲೈಫಲ್ಲಿ ಗೊತ್ತಿಲ್ಲ, ಕಾರ್ಡ್ ತಗೋಬೇಕು ಅಂತ ಬರ್ತಾನೆ ಇದೆ. ನಿಮ್ಮ ಜೀವನದಲ್ಲಿ ನಿಮಗೆ ಅಬಂಡನ್ಸ್ ಇಲ್ಲಿ ಬಂದೇ ಬರುತ್ತೆ, ಸೆಲ್ಫ್ ಲವ್ ಬರುತ್ತೆ. ನಿಮ್ಮ ಯಾರಿಗೋ ಇಲ್ಲಿ ಬ್ಯೂಟಿ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿದ್ದೀರಾ, ನಿಮ್ಮ ಬ್ಯೂಟಿ ಎನ್ಹಾನ್ಸ್ ಆಗುತ್ತೆ. ಬ್ಯೂಟಿ ಎನ್ಹಾನ್ಸ್ ಆಗೋದು ಕ್ರೀಮು ಮೇಕಪ್ ಮಾಡಿದಾಗಲ್ಲ, ನಮ್ಮ ಇನ್ನರ್, ನಮ್ಮ ಮನಸ್ಸು ಚೆನ್ನಾಗಿದ್ದಾಗ, ನಮ್ಮ ಕರ್ಮ ರಿಲೀಸ್ ಆದಾಗ ಆಟೋಮೆಟಿಕ್ಕಾಗಿ ನಮ್ಮ ಸ್ಕಿನ್ ಗ್ಲೋ ಬರುತ್ತೆ, ಆ ಕಳೆ ಬರುತ್ತೆ. ಆ ಒಂದು ಬ್ಯೂಟಿ ನಿಮಗೆ ಇಲ್ಲಿ ವಿಘ್ನೇಶ್ವರ ಸ್ವಾಮಿಯಿಂದ ಬರ್ತಾ ಇದೆ. ನಿಮ್ಮಲ್ಲಿ ಮಾತಿನ ಚಾತುರ್ಯತೆ ಬರ್ತಾ ಇದೆ. ಸೊ ಎಲ್ಲ ಒಳ್ಳೆಯದಾಗಲಿ. ಇವತ್ತು ಒಳ್ಳೊಳ್ಳೆ ಮೆಸೇಜ್ ಬಂದಿದೆ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಯಾವ ಭಾಗದಲ್ಲಿ ನಿಮಗೆ ಯಾವ ಮೆಸೇಜ್ ಬಂದಿರುತ್ತೆ ಅಂತ ಗೊತ್ತಿರಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ಆ ವಿಘ್ನೇಶ್ವರನ ಅನುಗ್ರಹ ನಿಮಗೆ ಆಗಲಿ, ಗೌರಿ ಮಾತೆಯ ಆಶೀರ್ವಾದ ನಿಮಗೆ ಸಿಗಲಿ. ಸೊ ಕೆಲವರು ರೀಡಿಂಗ್ ನೋಡೋವಾಗ ನಮಗೆ ಸೆನ್ಸ್ ಆಯಿತು ಅಂತ ಹೇಳಿ, ಏನೋ ನಮ್ಮ ಪಕ್ಕ ನಿಂತಿರೋ ಥರ ಸೆನ್ಸ್ ಆಯಿತು ಅಂತ ಹೇಳಿದ್ರೆ, ಹೌದು ನಿಜ. ಅದು ನಾನು ಪ್ರತಿ ಯಾವ ದೇವರ ಒಂದು ಮೆಸೇಜ್ನ ಓದ್ತೀನಿ, ನಾನು ಅವರ ಒಂದು ಎನರ್ಜಿನ ಇನ್ವೋಕ್ ಮಾಡ್ತೀನಿ. ಹಾಗಾಗಿ ಅದು ನಿಮಗೆ ಸೆನ್ಸ್ ಆಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಆ ಎನರ್ಜಿನ ಕ್ಲೇಮ್ ಮಾಡ್ಕೊಳ್ಳಿ, ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ನಾನು ಕೂಡ ದೇವರಲ್ಲಿ ಪ್ರತಿ ಸಾರಿ ಮೆಸೇಜ್ ಕೊಡುವಾಗ ಮೆಸೇಜ್ಗಿಂತ ಮುಂಚೆ ಪ್ರೇ ಮಾಡಿರ್ತೀನಿ, ಆ ಪಾಸಿಟಿವಿಟಿ ನಿಮ್ಮ ಜೀವನದಲ್ಲಿ ಕ್ಲೇಮ್ ಆಗಲಿ ಅಂತ. ಮತ್ತು ಎಲ್ಲ ದೇವಾನ್ ದೇವತೆಗಳನ್ನು ಕೂಡ ನಾನಿಲ್ಲಿ ಇನ್ವೋಕ್ ಮಾಡಿರ್ತೀನಿ. ಆ ದೇವರ ಅನುಗ್ರಹ ನಿಮಗೆ ಸಿಗಲಿ, ನಿಮಗೆಲ್ಲ ಒಳ್ಳೆಯದಾಗಲಿ, ಒಳ್ಳೆ ಒಳ್ಳೆ ಮೆಸೇಜಸ್ಸೇ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ವ್ಯೂವರ್ಸ್ಗೆ ಒಳ್ಳೇದಾಗಲಿ ಅಂತ ಶುರು ಮಾಡ್ತೀನಿ. ಸೊ ನಿಮ್ಗೆ ಒಳ್ಳೇದಾದರೆ ಅಥವಾ ನಿಮ್ಗೆ ಯಾವುದಾದ್ರೂ ಒಂದು ಗೈಡೆನ್ಸ್ ಸಿಕ್ಕಿದ್ರೆ ಅದೇ ನಮಗೆ ಖುಷಿ.
ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. God bless you all. ಯಾವುದಾದ್ರೂ ಇವತ್ತಿನ ವಿಘ್ನೇಶ್ವರ ಸ್ವಾಮಿಯ ಎನರ್ಜಿನ ಮಿಸ್ ಆಗೋದಕ್ಕೆ ಬಿಡಬೇಡಿ. ಖಂಡಿತ ಯಾವುದಾದ್ರೂ ಒಂದು ರಿಚುವಲ್ನ ವಿಘ್ನೇಶ್ವರಂಗೆ ಶುರು ಮಾಡಿ. ಇವತ್ತಿನಿಂದ 10 ದಿನಗಳ ಕಾಲ ತುಂಬ ಎನರ್ಜಿ ಹೈ ಇರುತ್ತೆ ವಿಘ್ನೇಶ್ವರ ಸ್ವಾಮಿದು. ಆ ಎನರ್ಜಿನ ಕ್ಲೇಮ್ ಮಾಡಿ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ವಿಘ್ನಗಳನ್ನು ಆ ವಿಘ್ನಹರ್ತ ವಿಘ್ನೇಶ್ವರ ಸ್ವಾಮಿ ಬಗೆಹರಿಸಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. Thank you, thank you, thank you.